ಬಿಹಾರ್ ಮೂಲದ ರಿತೇಶ್ನಿಂದ ಹುಬ್ಬಳ್ಳಿಯಲ್ಲಿ ನಾಲ್ಕೂವರೆ ವರ್ಷದ ಮಗು ಕೊಲೆ, ಕುರುಬ ಸಂಪ್ರದಾಯದಂತೆ ಮಗುವಿನ ಅಂತ್ಯಕ್ರಿಯೆ, ಮುಗಿಲು ಮುಟ್ಟಿದ ಸಂಬಂಧಿಕರ ಆಕ್ರಂದನ. ಬಿಹಾರ್ ಮೂಲಕ ರಾಕ್ಷಸ ಭಾನುವಾರ ಹುಬ್ಬಳ್ಳಿ ಅಶೋಕ್ ನಗರದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಾಲಕಿಯೋರ್ವರನ್ನ ಪುಸಲಾಯಿಸಿ ಆಕೆಯನ್ನ ಹೊತ್ತೊಯ್ದು ಅತ್ಯಾಚಾರಕ್ಕೆ ಯತ್ನಿಸಿ ಕೊಲೆ ಮಾಡಿದ್ದು, ಇಂದು ಕಿಮ್ಸ್ ಆಸ್ಪತ್ರೆಯಲ್ಲಿ ಬಾಲಕಿಯ ಶವವನ್ನು ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗಿದೆ. ಕುರುಬ ಸಂಪ್ರದಾಯದಂತೆ ಮಗುವಿನ ಅಂತ್ಯಕ್ರಿಯೆ ಮಾಡಲಾಯಿತು. ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಮಗುವಿನ ಮರಣೋತ್ತರ ಪರೀಕ್ಷೆಯ ಬಳಿಕ ಮೃತ ಮಗುವಿನ ದೇಹವನ್ನು ಕುಟುಂಬಸ್ಥರಿಗೆ ನೀಡಲಾಯಿತು. ಇನ್ನು ಮೃತದೇಹವನ್ನ ಬಾಲಕಿಯ ಮನೆಗೆ ತಂದು ಕುರುಬ ಸಮುದಾಯದ ವಿಧಿವಿಧಾನದಂತೆ ಅಂತಿಮ ಪೂಜೆ ಸಲ್ಲಿಸಲಾಯಿತು. ಕುಟುಂಬಸ್ಥರು ಕರುಳಿನ ಕುಡಿಗೆ ಅಂತಿಮ ಪೂಜೆ ಮಾಡಿದ್ದು, ಈ ವೇಳೆ ಮಗುವಿನ ತಾಯಿ, ತಂದೆ ಸೇರಿ ಕುಟುಂಬಸ್ಥರು ಹಾಗೂ ಸಾರ್ವಜನಿಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಸದ್ಯ ಮೃತದೇಹವನ್ನ ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಿ ಅಂತ್ಯಕ್ರಿಯೆ ಮಾಡಲಾಯಿತು. ಇನ್ನು ಮಗಳನ್ನ ನೋಡಿದ ಬಾಲಕಿಯ ದೊಡ್ಡಮ್ಮ, ಭಾರತ ದೇಶದಲ್ಲಿ ಮಹಿಳೆಯರು ಹುಟ್ಟಬಾರದು, ಹುಟ್ಟಿದ್ರೂ ಬಡವರಾಗಿ ಹುಟ್ಟಬಾರದು, ನಮಗೆ ಸರ್ಕಾರದಿಂದ ಏನು ಪರಿಹಾರ ಬೇಕಿಲ್ಲ, ಆದ್ರೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಿ ಎಂದು ಗೋಗರೆಯುತ್ತಿದ್ದಾರೆ. ಇದೇ ವೇಳೆ ಸ್ಥಳೀಯರು ಹೆಣ್ಣು ಮಕ್ಕಳಿಗೆ ನ್ಯಾಯ ಎಲ್ಲಿದೆ, ನಮ್ಮ ದೇಶದಲ್ಲಿ ಕಾನೂನು ಹದಗೆಟ್ಟಿದೆ, ಮಹಿಳೆಯರಿಗೆ ಸೂಕ್ತ ಆಶ್ರಯ ಇಲ್ಲದಂತಾಗಿದೆ, ಮುಗ್ಧ ಕಂದಮ್ಮನ ಮೇಲೆ ಹೀಗೆ ಹೀನಾಯವಾಗಿ ಕೃತ್ಯ ಎಸಗಿದ್ದಾನೆ, ಇದನ್ನೆಲ್ಲ ಇಲ್ಲಿಗೆ ಕೊನೆಯಾಗಬೇಕು, ಮಹಿಳೆಯರಿಗೆ ಆಶ್ರಯ ನೀಡಬೇಕು, ಈ ಕುಟುಂಬಕ್ಕೆ ಆದ ಅನ್ಯಾಯ ಮತ್ತೆ ಯಾರಿಗೂ ಆಗಬಾರದು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಾಲಕಿ ಮನೆಯವರಿಗೆ ನ್ಯಾಯ ಸಿಗಬೇಕು ಎಂದು ಒತ್ತಾಯಿಸಿದ್ದಾರೆ. Santosh Medar, N K S T V four news, Hubballi.
ಕೊಡಿಸ್ರಿ ಈಕೀಗ ಕೊಡಿಸ್ತೀರಿ? ಏನ ಕೈ ಕೇಸ್ ರಫಾ ದಫಾ ಮಾಡ್ತಿರೋ, ಮುಚ್ಚ ಹಾಕ್ತೀರಿ ನೀವು ಕೇಸ ಹಾಕಿರಿ. ಭಾರತ ದೇಶದೊಳಗ ಹೆಣ್ಣು ಮಕ್ಕಳು ಹುಟ್ಟಬಾರದು, ಇದು ಹುಟ್ಟಬಾರದು. ಹುಟ್ಟಿದ್ರಿ ಈ ಪರಿಸ್ಥಿತಿ, ಅದು ಬಡ್ರ ಮಕ್ಕಳು ಹುಟ್ಟಬಾರದು. ದುಡ್ಡು ತಿನ್ಕೊಂಡ್ರ ಮನಿ ಒಳಗ ಹಿಂಗ್ ಮಾಡ್ತಾರ. ಬ್ಯಾಡ್ರಿ ಸರ, ಏನ್ ತೋರಿಸ್ಬೇಕ್ರಿ ಅವ್ರಿಗ? ಏನ್ ತೋರಿಸ್ಬೇಕ ಆ ಕೂಸಿಗ? ಏನ್ ತೋರಿಸಿ ಏನ್ ನ್ಯಾಯ ಕೊಡ್ಸಾರ ಅದಾರ ನಮಗ?
ಈಗ ಪಾಪು ಏನ್ ತೀರ್ ಹೋಯ್ತಲ್ರಿ, ಅವ್ರ
ಈಗ ಆಕಿ ಅವ್ರ ಅವ್ರ ಅಕ್ಕ ಅವ್ರ ಅಕ್ಕ ನೋಡ್ಬೇಕಂತ ಅಳಕತ್ತಾಳ. ಸಮಾಧಾನ ಮಾಡಿದ್ರು ನೀರ್ ಕುಡಿಯಕ್ ತಯಾರಿಲ್ಲ, ತಿನ್ನಕ್ ತಯಾರಿಲ್ಲ ಈ ಕೂಸು. ಹೇಳ್ಬೇಡ್ರಿ, ಸಾಕಾಗೈತಿ ಇದು ನಮ್ ಕೇಳಿ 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 ಸಾಕಾಗೈತಿ. ಎಷ್ಟಂತ ರೊಕ್ಕ ಕೊಡ್ತೀರಿ ಆ ಕೂಸಿಗೆ ವಾಪಸ್ ತುಂಬರಿ. ನಮಗ್ ರೊಕ್ಕ ಬೇಡ, ಆ ಕೂಸಿಗೆ ವಾಪಸ್ ತಗೊಂಡ್ ಬರುದಿದ್ರೆ ಕೊಡ್ರಿ, ನ್ಯಾಯ ಕೊಡ್ಸುದಿದ್ರೆ ಕೊಡಿಸ್ರಿ. ಬಂದಿಲ್ಲಿ ಸಂತಾಪನ ಮಾಡಿ ಲಕ್ಷ ಗಟ್ಲೆ ಕೊಡುದು ಬೇಡ ನಮಗ. ಅವ್ರ ದುಡ್ಕೊಂಡ್ ತಿಂತಾರ, ದುಡ್ಕೊಂಡ್ ತಿಂತಾರ ಅವ್ರ, ನ್ಯಾಯವಾಗಿ ದುಡ್ಕೊಂಡ್ ತಿಂತಾರ. ಒಂದ ರೊಟ್ಟಿ ಚಟ್ನಿ ತಿನ್ನೋಲ್ಲ. ನೀವು ಲಕ್ಷ ಗಟ್ಲೆ ಕೊಟ್ಟು ಬಾಯಿ ಮುಚ್ಚಿಸ್ಬ್ಯಾಡ್ರಿ, ಮುಚ್ಚಿಸ್ಬ್ಯಾಡ್ರಿ. ಬಡ್ರಗ ನೀವು ಬಡ್ರ ಮ್ಯಾಗ ಹೆಣದ ಮ್ಯಾಗ ನಿಂತು ನೀವು ಮಾತಾಡ್ಬೇಡ್ರಿ. ನಿಮಗ್ ಬೇಕಂತಂದ್ರ ನಮ್ಮ ಭಾರತ ದೇಶದ ನ್ಯಾಯ ಕೊಡ್ರಿ.